ನಮಸ್ತೆ, ಜ್ಞಾನ ಮಿತ್ರ ವಾಹಿನಿಗೆ ಸ್ವಾಗತ. ದೇಶ ಸುತ್ತು ಕೋಶ ಓದು ಅನ್ನೋ ಉಕ್ತಿಯೊಂದಿಗೆ ಇವತ್ತಿನ ದಿನ ಜ್ಞಾನನ ತಿಳ್ಕೊಳ್ಳೋಣ ಬನ್ನಿ. ಹಾಗಿದ್ದಾಗ ಯಾವ ಜ್ಞಾನದ ಕುರಿತಾಗಿ ಇವತ್ತು ತಿಳ್ಕೊಂತಿದೀವಪ್ಪ ಅನ್ನೋದಾದ್ರೆ, ಅದೇನೇ ಒಂದು ವಿಚಿತ್ರವಾಗಿರೋಂಥದ್ದು. ನೀವು ಹೆಸರುಗಳನ್ನ ಕೆಲವ್ರು ಕೇಳಿರ್ತೀರಾ, ಕೆಲವ್ರು ಕೇಳಿರಲ್ಲ. ಸೊ ಹಾಗೆ ಭೂಮಿಯಲ್ಲೇ ಇರೋದಿಲ್ಲ ಈ ಒಂದು ಆ, ಈ ಒಂದು ಸ್ಥಳ. ಅಂತಹ ಒಂದು ಸ್ಥಳದ ಬಗ್ಗೆ ನಾನಿವತ್ತು ತಿಳಿಸ್ತಾ ಇದ್ದೀನಿ. ಯಾವುದಪ್ಪ ಅದು ಅನ್ನೋದಾದ್ರೆ ಶಂಬಾಲ ಅಥವಾ ಶಾಂಬಾಲ ಅನ್ನುವ ಒಂದು ಪ್ಲೇಸ್ನ ಕುರಿತಾಗಿ. ಏನಪ್ಪ ಈ ಪ್ಲೇಸ್, ನಾವು ಕೆಲವರು ಕೇಳಿರ್ತೀರಾ, ಆಧ್ಯಾತ್ಮ ಫೀಲ್ಡಲ್ಲಿರೋರಿಗೆ ಕೆಲವರಿಗೆ ಪರಿಚಿತ ಇರುತ್ತೆ, ಇನ್ ಕೆಲವರಿಗೆ ಈ ಪ್ಲೇಸೇ ಕೇಳಿಲ್ಲ ಅಂತನ್ಬಿಟ್ಟು ಹೇಳ್ಬಹುದು. ಏನಪ್ಪಾ ಈ ಪ್ಲೇಸು ಅನ್ನೋದಾದ್ರೆ, ಇದು ನೋಡಿ ಒಂದು ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಿದಂತಹ ಪ್ಲೇಸ್ ಆಗಿದೆ. ಹೇಗೆ ಹಂಗಾದ್ರೆ ಇದು ಭೂಮಿ ಮೇಲೆ ಇದೆಯಾ ಅನ್ನೋದಾದ್ರೆ ಖಂಡಿತವಾಗಿಯೂ ಇದು ಭೂಮಿ ಮೇಲಿಲ್ಲ. ನೋಡಿ, ನಮ್ಮ ಭೂಮಿಗೆ ಮೂರು ಡೈಮೆನ್ಷನ್ಗಳನ್ನು ಒಳಗೊಂಡಿದೆ. ಅದೇ ಈ ಒಂದು ಶಂಬಾಲ ಶಾಂಬಾಲ ಅನ್ನೋ ಒಂದು ಪ್ಲೇಸು ಭೂಮಿಯನ್ನು ಹೊರತುಪಡಿಸಿದ ಡೈಮೆನ್ಷನ್ ಅಲ್ಲಿ ಇದೆ ಅನ್ನೋದು ನಾವು ಕಾಣಬಹುದಾಗಿದೆ. ಅಷ್ಟೇ ಅಲ್ಲ, ಈ ಒಂದು ಶಂಬಾಲ ಹಾಗೆ ಶಾಂಬಾಲದ ಕುರಿತಾಗಿ ವಿಷ್ಣು ಪುರಾಣದಲ್ಲಿ ಉಲ್ಲೇಖವಿದೆ. ನಮ್ಮ ಏನು ಈಗ ಹತ್ತನೇ ದಶಾವತಾರವಾದಂತಹ ಕಲ್ಪಿ ಕಲ್ಕಿಯವರು ಆಗಮಿಸುತ್ತಿದ್ದಾರೆ, ಅದು ಶಂಬಾಲದಲ್ಲಿ ತರಬೇತಿ ಪಡೆಯುತ್ತಿದ್ದಾರೆ ಅಂತ ಹೇಳ್ತಾರಲ್ಲ, ಸೊ ಇದು ಶಂಬಾಲ ಅಥವಾ ಶಾಂಬಾಲ ಅನ್ನೋ ಒಂದು ಪ್ಲೇಸ್ ಕುರಿತಾಗಿದೆ. ಹಾಗಿದ್ದಾಗ ಈ ಒಂದು ಪ್ಲೇಸ್ನ ಒಂದು ವಿಶೇಷತೆ ಏನಪ್ಪಾ ಅನ್ನೋದಾದ್ರೆ, ಇಲ್ಲಿನ ಜನ ಹೇಗಿರ್ತಾರೆ, ಅಲ್ಲಿ ಯಾವ ರೀತಿಯಾಗಿ ಸರಬರಾಜು ಅಂದ್ರೆ ಲೈಕ್ ಯಾವ ರೀತಿಯಾಗಿ ರಸ್ತೆಗಳಿರುತ್ತೆ, ರೋಡ್ಗಳಿರುತ್ತೆ, ಜನ ಹೇಗೆ ವಾಸಿಸ್ತಾರೆ ಅಂದ್ರೆ ಖಂಡಿತವಾಗಿಯೂ ನಾವು ನೀವು ವಾಸಿಸ್ತಾ ಇರುವಂತ ಪ್ಲೇಸ್ಗಿಂತ ತುಂಬಾ ವಿಭಿನ್ನವಾಗಿರುತ್ತೆ, ಅದು ಆಧ್ಯಾತ್ಮಿಕತೆಯಿಂದ ಕೂಡಿರುತ್ತೆ. ಹಾಗಿದ್ದಾಗ ಜನ ಹೇಗಿರ್ತಾರಪ್ಪ ಅಂದ್ರೆ ನೋಡಿ, ಅಲ್ಲಿ ಆಧ್ಯಾತ್ಮಿಕ ಸಾಧನೆ ಮಾಡುವಂತಹ ಲೈಟ್ ಬಾಡೀಸ್ ಅಂತಂದ್ಬಿಟ್ಟು ನಾವು ಹೇಳ್ತೀವಿ. ಅಂತಂದ್ರೆ ಸೂಕ್ಷ್ಮ ರೂಪದಲ್ಲಿರುವಂತಹ ಒಂದು ಆ ಏನ್ ತಪಸ್ವಿಗಳಾಗಿರಬಹುದು, ಹಾಗೆ ಮುನಿಗಳಾಗಿರಬಹುದು, ಹಾಗೆ ಋಷಿಮುನಿಗಳು, ಸೊ ಇವರುಗಳನ್ನ ಅಲ್ಲಿ ನಾವು ಕಾಣ್ತಾ ಹೋಗ್ತೀವಿ. ಅಷ್ಟೇ ಅಲ್ಲ, ನಮ್ಗೆ ಚಿರಂಜೀವಿಗಳು ಅಂತನ್ಬಿಟ್ಟು ನಾವು ಏನ್ ನೋಡ್ತೀವಿ, ವಿಭೀಷಣ ಆಗಿರಬಹುದು, ಹಾಗೆ ಪರಶುರಾಮರಾಗಿರಬಹುದು, ಹಾಗೆ ನಮ್ಮ ಆಂಜನೇಯ ಆಗಿರಬಹುದು. ಸೊ ಅದೇ ರೀತಿಯಾಗಿ ಈ ರೀತಿಯಾಗಿ ಕೃಷ್ಣ, ವ್ಯಾಸ ಇವರೆಲ್ಲರನ್ನು ಕಂಡು ಬರುವಂತಹ ಪ್ಲೇಸು ಈ ಶಂಬಾಲವಾಗಿದೆ. ಈ ಶಂಬಾಲ ಹೇಗಪ್ಪ ಉಟ್ಕೊಂತು, ಎಲ್ಲಿಂದ ಬಂತು ಅನ್ನೋದಾದ್ರೆ ಇದಕ್ಕೂ ಒಂದು ಪುರಾಣೋಕ್ತಿ ಕಥೆ ಇದೆ. ನೋಡಿ, ಮಾರ್ಕೊಂಡೇಯ ಮುನಿಗಳು ಸಹನೂ ಒಬ್ಬರು ಚಿರಂಜೀವಿಗಳೇ. ಸೊ ಕಲಿಯುಗದ ಆರಂಭವಾಗ್ತಾ ಇದ್ದ ಹಾಗೇನೆ ಏನಾಗುತ್ತೆ ಅಂದ್ರೆ, ಕಲಿಯುಗದ ಪ್ರಭಾವ ಬೀರ್ತಾ ಇದ್ದಾಗ ಏನಾಗುತ್ತೆ ಅಂದ್ರೆ ತಪಸ್ವಿಗಳಿಗೆ, ಸೊ ಹಾಗೆ ಆಧ್ಯಾತ್ಮಿಕ ಸಾಧಕರಿಗೆ, ಋಷಿ ಮುನಿಗಳಿಗೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ಕಲಿ ಪ್ರಭಾವ ಅದು ಉಂಟಾಗ್ತಾ ಇರುತ್ತೆ. ಆಗ ಮಾರ್ಕಂಡೇಯ ಮಹರ್ಷಿಗಳು ವಿಷ್ಣುವನ ಕುರಿತು ಪ್ರೇಯರ್ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಅಂದ್ರೆ ಈ ಋಷಿ ಮುನಿಗಳಿಗೆ ನಮ್ಗೆ ಅಂತಾನೆ ಒಂದು ಆಧ್ಯಾತ್ಮಿಕ ಸಾಧನೆ ಮಾಡೋದಕ್ಕೆ ಒಂದು ಲೋಕ ಬೇಕು ಅಂತ ಕೇಳಿದಾಗ ಒಂದು ಶ್ಯಾಮನ ಬಾಲನಂತೆ ಗೋಚರಿಸುತ್ತದೆ. ಅಂದ್ರೆ ಕೃಷ್ಣನ ಬಾಲನಂತೆ ಗೋಚ ಬಾಲದಂತೆ ಒಂದು ರೀತಿಯಾಗಿ ಅಂದ್ರೆ ಆ ಕೃಷ್ಣ ಗೋಚರಿಸ್ತಾ ಎಲ್ಲಿ ಅಂತಂದ್ರೆ ಒಂದು ರೀತಿಯಾಗಿ ಒಂದು ಎಲೆಯ ಮೇಲೆ ಆ ಮಲ್ಗಿರೋ ತರ ಒಂದು ಗೋಚರಿಸ್ತಾನೆ.
ಹೀಗೆ ಗೋಚರಿಸಿದಾಗ ಅದಕ್ಕೆ ಶಂಬಾಲ ಅಥವಾ ಶಾಂಬಾಲ ಅಂತನ್ಬಿಟ್ಟು ಒಂದು ಹೆಸರನ್ನ ಇಡ್ತಾ ಹೋಗ್ತಾರೆ. ಸೊ ಇನ್ನ ಈ ಶಾಂಬಾಲ ಹೇಗೆ ನೋಡ್ಬಹುದಪ್ಪ, ನಾವೆಲ್ಲ ಡೈರೆಕ್ಟ್ ಆಗಿ ಹೋಗ್ಬೋದಾ ಅಂದ್ರೆ ನೋಡಿ, ಈ ಬಾಡಿಯಿಂದ ಅಲ್ಲಿ ಹೋಗೋಕ್ಕಾಗೋದಿಲ್ಲ. ಮತ್ತೆ ಅದು ನೋಡಿರೋರು ಯಾರು, ಇದರ ಬಗ್ಗೆ ಇದೆ ಅಂತ ಪ್ರತೀತಿ ಹೇಗ್ ಸಿಕ್ತು ಅನ್ನೋದಾದ್ರೆ ಒಂದು ಪುರಾಣಗಳಲ್ಲಿ ನಾವು ಕೇಳಿದೀವಿ ಇಂಥ ಒಂದು ಸ್ಥಳ ಇದೆ ಅಂತ. ಹಾಗೆ ಈಗ ಆ ಸ್ಥಳ ಇದೆ ಅಂತ ನಮ್ಗೆ ತಿಳಿಸಿದ್ ಯಾರು ಅಂತಂದ್ರೆ ನೋಡಿ, ಆಧ್ಯಾತ್ಮಿಕ ಸಾಧನೆಯಲ್ಲಿ ಇರುವಂತ ಯಾವುದೇ ಮೆಡಿಟೇಟರ್ಸ್ ಆಗಿರಬಹುದು, ಸೊ ಅದೇ ರೀತಿಯಾಗಿ ಆಧ್ಯಾತ್ಮ ಸಾಧನೆ ಮಾಡುವಂತ ಯಾರೇ ಆಗಿರಬಹುದು. ಸೊ ಮೆಡಿಟೇಷನ್ ಅಲ್ಲಿ ಕೂತ್ಕೊಂಡಾಗ ನಮ್ಮಲ್ಲಿ ಈ ಸ್ಥೂಲ ಶರೀರ ಅನ್ನೋದು ಇರುತ್ತೆ, ಹಾಗೆ ಸೂಕ್ಷ್ಮ ಶರೀರ ಅನ್ನೋದು ಮೆಡಿಟೇಷನ್ ಮಾಡ್ತಾ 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 ಮನಸ್ಸು ಬುದ್ಧಿ ಎಲ್ಲ ಒಂದು ರೀತಿಯಾಗಿ ಪಕ್ವವಾದಾಗ ಆ ಒಂದು ಸೂಕ್ಷ್ಮ ಶರೀರ ಅನ್ನೋದು ಎದ್ದೇಳ್ತಾ ಹೋಗುತ್ತೆ. ಅದಕ್ಕೆ ಏನಾಗುತ್ತೆ ಅಂದಾಗ ಮೊದಲನೇದಾಗಿ ಅದಕ್ಕೆ ಕನೆಕ್ಟ್ ಆಗೋದೇ ಈ ರೀತಿಯಾದ ಲೋಕಗಳು. ಸೊ ಅದರಲ್ಲಿ ಶಂಬಾಲಕ್ಕೆ ಹೋಗಿ ಅಲ್ಲಿರುವಂತಹ ಎಷ್ಟೋ ಒಂದು ಋಷಿಮುನಿಗಳನ್ನ ಮಾತಾಡ್ಸ್ಕೊಂಡು ಅಲ್ಲಿ ಓಡಾಡಿ ಈ ತರದೊಂದು ಪ್ಲೇಸ್ ಇದೆ ಅಂತ ಎಷ್ಟೋ ಜನ ಅದನ್ನ ಹೇಳ್ತಾ ಇದ್ದಾರೆ. ಅದರ ಕುರುಹುಗಳು ಸಹನೂ ಇದೆ. ಸೊ ಅವರಷ್ಟೇ ಅಲ್ಲ, ನಾವು ನೋಡ್ಬೇಕಪ್ಪ ಶಂಬಾಲ ಅನ್ನೋದಾದ್ರೆ ಖಂಡಿತವಾಗಿಯೂ ನಾವು ಸಹನೂ ಒಂದು ಮೆಡಿಟೇಷನ್ ನ ಮಾಡ್ತಾ ಯಾವುದೇ ತರ ಥಾಟ್ ಇಲ್ದಿರಾ ಆರಾಮಾಗಿ ಕೂತ್ಕೊಂಡಾಗ ಮೊದಲನಾಗಿ ಗೋಚರಿಸುವಂತಹ ಈ ಒಂದು ಶಂಬಾಲ ಆಗಿದೆ. ಇನ್ನ ಈ ಶಂಬಾಲವನ್ನು ನೋಡಿರೋದಕ್ಕೆ ಯಾವ ರೀತಿ ಇದೆ ಅಂತ ವರ್ಣನೆ ಮಾಡಿದಂತ ಆಧ್ಯಾತ್ಮ ಜೀವಿಗಳು ಏನ್ ಹೇಳ್ತಾರೆ ಅಂದ್ರೆ, ಇದೊಂಥರ ಮೆಡಿಸಿನ್ ಪ್ಲಾಂಟೇಶನ್ ನಾವು ಹೊಂದಿರುವಂತಹ ಒಂದು ಪ್ಲೇಸ್ ಆಗಿದೆ. ಅದೇ ರೀತಿಯಾಗಿ ಇಲ್ಲಿ ತುಂಬಾ ಲೈಟ್ ಬಾಡೀಸ್ ಇರುತ್ತೆ, ಅಂದ್ರೆ ಒಂಥರ ವೈಟ್ ಆಗಿ ಬಾಡೀಸ್ಗಳು ಓಡಾಡ್ತಾ ಇರುತ್ತೆ. ಮತ್ತೆ ಅಲ್ಲಿ ಹೋಗಿ ಬಂದ್ಮೇಲೆ ಈ ಬಾಡಿ ಎಲ್ಲ ತುಂಬಾ ಹೀಲ್ ಆಗೋಗ್ಬಿಡುತ್ತಂತೆ. ಮತ್ತೆ ಒಂದೊಂದ್ಸತಿ ಏನಾಗುತ್ತೆ ಅಂದ್ರೆ, ಕೆಲವ್ರಿಗೆ ಏನಾದ್ರು ಒಂದು ಸೂಚನೆಗಳು ಕೊಡ್ಬೇಕು ಅಂದ್ರೆ ಲೋಕ ಕಲ್ಯಾಣವಾದಂತಹ ಒಂದು ಕಾರ್ಯಗಳಾಗ್ಬೇಕಂದಾಗ ಅಲ್ಲಿರೋ ಲೈಟ್ ಬಾಡೀಸು, ಅಲ್ಲಿರೋ ಋಷಿ ಮುನೀಸು ಅವರ ಬುದ್ಧಿಗೆ ಏನಾಗುತ್ತೆ ಅಂದ್ರೆ ಸೂಕ್ಷ್ಮ ರೂಪದಲ್ಲಿ ಕೆಲವೊಂದು ಮೆಸೇಜಸ್ನ ತಲುಪಿಸಿರ್ತಾರೆ. ಸೊ ಅವರು ಸೂಕ್ಷ್ಮ ಶರೀರ ಅಲ್ಲೋಗಿರುತ್ತೆ, ಮತ್ತೆ ಈ ಸ್ಥೂಲ ಶರೀರಕ್ಕೆ ಮೆಡಿಟೇಷನ್ ಎಲ್ಲ ಆಗಿ ಎದ್ಮೇಲೆ ಏನಾಗುತ್ತೆ ಅಂದ್ರೆ ಅವ್ರಿಗೆ ಕೆಲವೊಂದು ಮೆಸೇಜಸ್ ಅಲ್ಲಿ ಮನದಟ್ಟಾಗಿರುತ್ತೆ. ಈ ರೀತಿಯಾದ ಹಲವು ಒಂದು ಅನೇಕ ಕುರುಹುಗಳು, ಅನೇಕ ಜನ ಹೇಳಿರುವಂತ ಉದಾಹರಣೆಗಳು ನಾವು ನೋಡಬಹುದಾಗಿದೆ. ಅಷ್ಟೇ ಅಲ್ಲ, ನಮ್ಮಲ್ಲಿ ನೋಡಿ ಒಂದು ಆ ಈ ಒಂದು ಹಿಟ್ಲರ್ನ ಹಿಟ್ಲರ್ಗೆ ಎಲ್ಲಿಂದ ಸ್ವಸ್ತಿಕ್ ಚಿಹ್ನೆ ಸಿಕ್ತು? ಯಾಕಂದ್ರೆ ಸ್ವಸ್ತಿಕ್ಗೆ ಅತ್ಯಂತವಾದಂತ ಒಂದು ಆಧ್ಯಾತ್ಮಿಕವಾದಂತ ಒಂದು ವಿಶೇಷ ಶಕ್ತಿ ಇದೆ. ಅದು ಅತ್ಯಂತ ಕಠಿಣವಾದಂತ ಕಠೋರಿಯಾದಂತ ಈ ಒಂದು ಹಿಟ್ಲರ್ಗೆ ಹೆಂಗಪ್ಪ ಸಿಕ್ತು ಅನ್ನೋದಾದ್ರೆ ಅವರಿಗೆ ಸಿಕ್ಕಿದ್ದು ಸಹ ಒಂದ್ ರೀತಿಯಾಗಿ ಶಂಬಾಲದ ಒಂದು ಕನೆಕ್ಟಿವಿಟಿಯಿಂದ ಸ್ವಸ್ತಿಕ್ ಸಿಕ್ತು ಅನ್ನೋದು ಎಷ್ಟೋ ರೀತಿಯಾದ ಕುರುಹುಗಳಿದೆ. ಒಮ್ಮೆ ಅವನೇನೋ ಎಲ್ಲೋ ಹಿಮಾಲಯದ ಪ್ರಾಂತ್ಯದಲ್ಲಿ ಹೋಗುವಾಗ ಯಾವುದೋ ಋಷಿ ಮುನಿಗಳಿಂದ ಆ ಒಂದು ಚಿಹ್ನೆ ಎಲ್ಲೋ ಸಿಕ್ತು ಅವನ್ಗೆ ಅಂತನ್ಬಿಟ್ಟು ಈ ಒಂದು ಇದನ್ನು ಸಹ ನಾವು ನೋಡ್ತಾ ಹೋಗ್ತೀವಿ. ಇನ್ನ ಆ ಈ ಶಂಬಾಲದಲ್ಲಿ ಇನ್ನು ಏನಪ್ಪಾ ಒಂದು ವಿಶೇಷವಾಗಿರುವಂತದ್ದಂದ್ರೆ ನೋಡಿ, ದೇಹನ ಹೊತ್ಕೊಂಡು ಹೋಗೋದಕ್ಕಾಗಲ್ಲ, ಆದರೆ ದೇಹದ ಮುಖಾಂತರವಾಗಿ ಹೋಗಿರುವಂತ ಒಬ್ರು ವ್ಯಕ್ತಿಗಳಿದ್ದಾರೆ. ಸೊ ಅವರು ಯಾರು ಅಂತಂದ್ರೆ ಅವರೇ ಮಹಾನ್ ವ್ಯಕ್ತಿಗಳಾದ ಅರಬಿಂದೋ ಘೋಷ್ ಅಂತಂದ್ಬಿಟ್ಟು ನಾವೇನ್ ಹೇಳ್ತೀವಿ. ಅರಬಿಂದೋ ಅವರ ಆಶ್ರಮ ನಾವು ಇವತ್ತಿನ ದಿನ ಪಾಂಡಿಚೇರಿಯಲ್ಲೆಲ್ಲ ನೋಡ್ತೀವಿ, ಇನ್ನು ಬೇರೆ ಕಡೆ ಎಲ್ಲ ನೋಡ್ತೀವಿ. ಅವರು ಒಂದು ಸಶರೀರವಾಗಿ ಹೋಗಿದ್ದಾರೆ ಅನ್ನೋ ಒಂದು ಕುರುಹುಗಳು ನಮ್ಗೆ ಅಂದ್ರೆ ಹೇಳೋದನ್ನ ನಾವು ಕೇಳಬಹುದಾಗಿದೆ.
ಅಷ್ಟೇ ಅಲ್ಲ, ಇನ್ನ ಈ ಒಂದು ಶಂಬಾಲದ ವಿಶೇಷವಾದಂಥ ಒಂದು ಪ್ಲೇಸ್ನ ನಾವು ಒಂಥರ ತಿಳ್ಕೊತಾ ಇದ್ರೆ ನಿಜವಾಗ್ಲೂ ಇಂಥದ್ದಿರುತ್ತಾ, ಇದೊಂದು ವೈಜ್ಞಾನಿಕತೆ ಹಿನ್ನೆಲೆ ಇರುವಂಥದ್ದ, ಇದೊಂದು ಮೂಢನಂಬಿಕೆನಾ, ಅಥವಾ ನಿಜವಾಗ್ಲೂ ಈ ಥರ ಪ್ಲೇಸಸ್ ಇದೆಯಾ, ಜನಗಳ ಒಂದು ಭ್ರಮೆನಾ ಅಥವಾ ಒಂದು ಊಹೆನಾ ಅನ್ನೋದಾದ್ರೆ ಖಂಡಿತವಾಗ್ಲೂ ಇದನ್ನ ಒಂದು ರೀತಿ ಊಹೆ ಅಂತಲೂ ಹೇಳೋದಕ್ಕಾಗಲ್ಲ. ಯಾಕಂದ್ರೆ ಬಲ್ಲವನೇ ಬಲ್ಲ ಬೆಲ್ಲದ ರುಚಿ ಅನ್ನೋಗೆ ನಾವೊಮ್ಮೆ ಮೆಡಿಟೇಷನ್ನ ಮಾಡಿ ಇಂತಹ ಲೋಕಗಳಿದೆಯೇ ಅಂತನ್ಬಿಟ್ಟು ನಾವೇ ಅನ್ವೇಷಣೆ ಮಾಡಬೇಕಾಗಿದೆ. ಸೊ ಈ ರೀತಿಯಾಗಿ ಅನ್ವೇಷಣೆ ಮಾಡಿದಂಥ ಎಷ್ಟೋ ಒಂದು ಉದಾಹರಣೆ, ಅವ್ರು ಹೇಳಿರುವಂಥ ಉದಾಹರಣೆಗಳಲ್ಲಿ ಇವತ್ತಿನ ದಿನ ನಾವು ಹೇಳ್ತಾ ಇರೋದು. ಇನ್ನ ಈ ಶಂಬಾಲದ ಒಂದು ವಿಶೇಷವಾದಂಥ ಒಂದು ಆ, ಕುರಿತಾಗಿ ತಿಳ್ಕೊಬೇಕು ಅನ್ನೋದಾದ್ರೆ ನೋಡಿ, ಇಡೀ ನಮ್ಮ ಕರ್ನಾಟಕದ ಬೆಂಗಳೂರಿನ ಕಣ್ಣೂರು ಅನ್ನೋಲ್ಲಿ ಅಮರ ಗುರುಜಿ ಆಶ್ರಮ ಅಂತನ್ಬಿಟ್ಟು ಇದೆ. ಸೊ ಅಲ್ಲಿ ಅಮರ ಗುರುಜಿ ಆಶ್ರಮದಲ್ಲೂ ಸಹ ಶಂಬಾಲದಕ್ಕೆ ಹೋಗೋದಕ್ಕೆ ಬೇಕಾದಂತಹ ಮೆಡಿಟೇಷನ್ಗಳನ್ನ ಅಲ್ಲಿ ಟೀಚ್ ಮಾಡ್ತಾರೆ. ಸೊ ಅದೇ ರೀತಿಯಾಗಿ ಶಂಬಾಲದ ಕುರಿತಾಗಿಯೂ ಸಹ ಹೇಳ್ತಾರೆ. ನಾ ಕಲ್ಕಿ ಶಂಬಾಲದಲ್ಲಿ ತರಬೇತಿ ತಗೊಂತಾ ಇದ್ದಾರೆ, ಅಲ್ಲಿಂದನೇ ಬರ್ತಾರೆ ಅಂತನ್ಬಿಟ್ಟು ಆ, ಎಷ್ಟೋ ಒಂದ್ ಕಡೆ ನಾವು ಕೇಳಿದ್ದೀವಿ. ಹಾಗಾಗಿ ಈ ಒಂದು ಶಂಬಾಲ ಹಾಗೆ ಶಾಂಬಾಲ ಅನ್ನೋದು ಒಂದು ವಿಶೇಷವಾದಂತಹ ಪ್ಲೇಸ್ ಆಗಿದೆ. ಸೊ ಒಂದು ಆಧ್ಯಾತ್ಮಿಕವಾಗಿ ಅನೇಕ ರೀತಿಯಲ್ಲಿ ಈ ಒಂದು ಪ್ಲೇಸ್ನ ಕುರಿತಾಗಿ ನಾವು ಕೇಳಿದ್ದೀವಿ. ಸೊ ಇವತ್ತಿನ ದಿನ ನಾನು ಈ ಒಂದು ವಿಶೇಷವಾದಂತಹ ಒಂದು ಮಾಹಿತಿನ ನಿಮ್ಮಲ್ಲಿ ನೀಡ್ತಾ, ಸೊ ಶಂಬಾಲದ ಕುರಿತಾಗಿ ನೀವು ಅನ್ವೇಷಣೆ ಮಾಡ್ಬೇಕಂದ್ರೆ ಮೆಡಿಟೇಷನ್ನ ಮಾಡಿ, ಸೊ ನೀವು ಇದರ ಬಗ್ಗೆ ಅನ್ವೇಷಣೆ ಮಾಡಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನ ಇಲ್ಲಿ ಮುಗಿಸ್ತಾ ಇದ್ದೇನೆ. ಈ ಒಂದು ನಮ್ಮ ಚಾನೆಲ್ನ ಇನ್ನೂ ಅನೇಕ ಒಂದು ಜ್ಞಾನ ತಿಳಿಯಲು ನಮ್ಮಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಎಂಕರೇಜ್ ಮಾಡಿ ಹೇಳ್ತಾ ಇದನ್ನೆಲ್ಲಿ ಮುಗಿಸ್ತಿದ್ದೇನೆ. ಧನ್ಯವಾದಗಳು.